ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಓಕೆ, ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿ. ಹಾಗೆ ಇವತ್ತು ವ್ಲಾಗ್ ಮಾಡೋಣ ಅಂತ ಹೇಳಿ ತುಂಬ ದಿನ ಆಗಿತ್ತಲ್ವ, ಇವತ್ತು ವ್ಲಾಗ್ ಮಾಡಬೇಕು ಅಂತ ಅನಿಸ್ತು, ಹಾಗಾಗಿ ವ್ಲಾಗ್ ಮಾಡ್ತಾಯಿದ್ದೀನಿ. ಬಟ್ ನಾನು ವೀಡಿಯೋ ಅಪ್ಲೋಡ್ ಮಾಡ್ದೇ ಮಾಡ್ತಾನೆ ಇಲ್ಲ ಅನ್ನೋ ಥರ ಏನಿಲ್ಲ. ಸೊ ರೆಸಿಪಿ ಎಲ್ಲ ಶೇರ್ ಮಾಡ್ಕೊಳ್ತಾ ಇದ್ದೆ, ಬಟ್ ವ್ಲಾಗ್ ಮಾತ್ರ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ವ್ಲಾಗ್ ಮಾಡಬೇಕು ಅಂತ ಅನಿಸ್ತು, ಹಾಗಾಗಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ಸೊ ಫೈನಲಿ ನಾನು ಟೂ ಡೇಸ್ ವ್ಲಾಗ್ನ ಅಪ್ಡೇಟ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಮೂಲಕ ತಿಳಿಸ್ಬೋದು. ಆ್ಯಂಡ್ ಇವತ್ತೊಂದು ನನಗೆ ಫ್ರಾಕ್ ಆರ್ಡ್ರ್ ಬಂದಿತ್ತು, ಹಾಗಾಗಿ ನಾನು ಇನ್ನೊಂದು ಎಂಡಲ್ಲಿ ಪೆಂಡಿಂಗ್ ಇತ್ತು, ಅದನ್ನು ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆಯಿಂದ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ನಾನು ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಸಂಜೆಯಿಂದ ವ್ಲಾಗ್ ಶುರು ಮಾಡಿಕೊಂಡೆ. ಈಗಂತೂ ವ್ಲಾಗ್ ಮಾಡೋಕ್ಕಾಗಲ್ಲ, ಯಾಕೆಂತ ಅಂದರೆ ನನ್ನ ಮಗಂದು ಆಟ ತುಂಟ ನೋಡ್ತಾ ಇದ್ದರೆ ಯಾವ ವ್ಲಾಗು ಬೇಡ ಅನ್ನಿಸ್ಬಿಡುತ್ತೆ. ಹಾಗಾಗಿ ನಾನು ಎಲ್ಲೇ ಒಂದು ಕ್ಯಾಮ್ರಾ ಇಟ್ಟರು ಕೂಡ ಅದು ಏನಂದರೆ ಬಿಡೋದೇ ಇಲ್ಲ. ಸೊ ವ್ಲಾಗು ಕೂಡ ಮಾಡೋಕ್ಕೆ ಬಿಡಲ್ಲ, ನನಗೆ ಮೂಡಂತೂ ಆಫ್ ಆಗೋಗಿರುತ್ತೆ. ಹಾಗಾಗಿ ನಾನು ಮಾಡೋಕೆ ಅಷ್ಟೊಂದು ಇಂಟ್ರೆಸ್ಟ್ ಇರಲ್ಲ. ಸೊ ನನ್ನ ಮಗಳು ಶೂಟ್ ಮಾಡ್ತಾ ಇರುವಂಥದ್ದು, ಕ್ಯಾಮ್ರಾಮ್ಯಾನ್ ಬಂದುಬಿಟ್ಟು ನನ್ನ ಮಗಳೇ ಆಗಿರ್ತಾಳೆ. ಆ್ಯಂಡ್ ಸೊ ಫ್ರಾಕ್ ಆರ್ಡ್ರ್ ಬಂದಿತ್ತಲ್ವ, ಹಾಗಾಗಿ ಪೆಂಡಿಂಗ್ ಇತ್ತು, ಅವ್ರಿಗೆ ನಾಳೆನೇ ಕೊಡಬೇಕಂತ ಹೇಳಿದೆ. ಫೈನಲಿ ಆಯಿತು, ಫ್ರಾಕ್ ಫಿನಿಶಿಂಗ್ ಆಯಿತು. ನೆಕ್ಸ್ಟ್ ಹೇರ್ ಬ್ಯಾಂಡ್ ಮಾಡಬೇಕು, ಹೇರ್ ಬ್ಯಾಂಡ್ ಮಾಡಬೇಕು ನೋಡೋಣ, ಇವತ್ತೇ ಆದರೆ ಫಿನಿಶ್ ಮಾಡಬೇಕು. ಇವತ್ತೇನು ಅಡುಗೆ ಮಾಡೋವಂಥದ್ದು ಏನಿಲ್ಲ, ಸಾಂಬಾರೆಲ್ಲ ಇದೆ, ಹಾಗಾಗಿ ಬೇಗ ಮುಗಿಸ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿ ಕೂತ್ಕೊಂಡಿದ್ದೀನಿ. ಏಕೆಂತಂದರೆ ನನಗೆ ಬೆಳಗ್ಗೆ ಟೈಮೆಲ್ಲ ಏನೂ ಮಾಡೋಕ್ಕಾಗಲ್ಲ, ಏನಿದ್ರು ನಾನು ಸ್ವಲ್ಪ ಗ್ಯಾಪ್ ಮಧ್ಯದಲ್ಲಿ ಕೆಲಸ ಇವೆಲ್ಲ ಇದ್ದೇ ಇರುತ್ತೆ. ಆ ಗ್ಯಾಪ್ ಮಧ್ಯದಲ್ಲಿ ನಾವು ಈ ಥರ ವರ್ಕ್ ಮಾಡ್ಕೊಂಡು ಕುತ್ಕೊಂಡ್ಬಿಟ್ರೆ ಮನೆ ಕೆಲಸನೂ ಕೂಡ ಆಗಲ್ಲ, ಎರಡು ಕೆಲಸನೂ ಆಗಲ್ಲ. ಹಾಗಾಗಿ ಫಸ್ಟಿಗೆ ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಳ್ತೀನಿ, ಏನೇ ಪೆಂಡಿಂಗ್ ವರ್ಕ್ ಇದ್ರೂ ಅದನ್ನೆಲ್ಲ ಮುಗಿಸ್ಕೊಂಡು ನಂತರ ನಾನು ಕೂತ್ಕೊಳ್ತೀನಿ. ಇವಾಗ ಲಾಸ್ಟ್ ಬಾರ್ಡ್ರ್ ಮಾಡಬೇಕಾಗಿತ್ತು. ತುಂಬ ಇಷ್ಟ ಆಯಿತು ಈ ಫ್ರಾಕ್, ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಹಾಗೆ ನನಗೆ ಗೊತ್ತಿರೋರೇನೆ ಒಂದು ಮೂರು ನಾಲ್ಕು ಫ್ರಾಕ್ ತೊಗೊಂಡಿದ್ದಾರೆ. ಬಟ್ ಅವರೇನೆ ಇನ್ನೊಂದು ಫ್ರಾಕ್ ಬೇಕು ಅಂದರೆ ಮಗುಗೆ ಗಿಫ್ಟಾಗಿ ಕೊಡಬೇಕಂತ ಹೇಳಿ ಒಂದು ಆರ್ಡ್ರ್ ಕೊಟ್ಟಿದ್ದರು. ಅಂದರೆ ತ್ರೀ ಮಂತ್ಸ್ ಬೇಬಿಯಿಂದ ಒನ್ ಇಯರ್ ಆಗೋವರೆಗೂ ಮಾಡಿಕೊಡಿ ಅಂತ ಹೇಳಿದರು. ಹಾಗಾಗಿ ನಾನು ಆ ಒಂದು ಸೈಜಲ್ಲಿ ಫ್ರಾಕ್ನ ರೆಡಿ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಬಟ್ ನಾನು ಆಲ್ರೆಡಿ ಪಿಕ್ಚರ್ ಹಾಕಿದ್ದೀನಿ, ಬಟ್ ಅವರು ಯಾವ್ಯಾವುದೆಲ್ಲ ಫ್ರಾಕ್ ತೊಗೊಂಡಿದ್ದಾರೆ ಅಂತ ಅದು ಕೂಡ ನಾನು ಪಿಕ್ಚರ್ನ ಹಾಕ್ತೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಡಿ ಎಮ್ ಮಾಡಿ, ಅಂದರೆ ಕಾಮೆಂಟ್ ಸೆಕ್ಷನಲ್ಲಿ ಮೆಸೇಜ್ ಹಾಕಿ, ನಿಮ್ಗೇನಾದ್ರು ಬೇಕು ಅಂತ ಅಂದರೆ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಯಾಕೆಂತಂದರೆ ಆಲ್ರೆಡಿ ನಾನು ಒಂದು ಟೆನ್ ಫ್ರಾಕ್ ಹಾಕಿದ್ದೆ, ಟೆನ್ನಲ್ಲಿ ನನಗೆ ಇನ್ನು ಸಿಕ್ಸ್ ಫ್ರಾಕ್ ಸೇಲ್ ಆಯಿತು, ಇನ್ನು ಫೋರ್ ಪೆಂಡಿಂಗ್ ಇದೆ. ಆಸೆ ಏನಾದ್ರು ಇದ್ದರೆ ನನಗೆ ಮೆಸೇಜ್ ಹಾಕಿ, ಕೆಲವೊಂದು ಲಾಸ್ಟಲ್ಲಿ ನಾನು ಹಾಕ್ತೀನಿ, ಇಲ್ಲ ವೀಡಿಯೋ ಮಧ್ಯದಲ್ಲಿ ಹಾಕ್ತೀನಿ. ಇನ್ನು ಯಾವ್ಯಾವ ಥರ ಫ್ರಾಕ್ ಇದೆ, ನಾನು ಮಾಡಿರುವಂಥದ್ರಲ್ಲಿ ಇನ್ನೂ ಎಷ್ಟು ಫ್ರಾಕ್ ಇದೆ ಪಿಕ್ಚರ್ ಕೂಡ ಹಾಕ್ತೀನಿ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ತೊಗೊಳ್ಬೋದು. ಸೊ ಬೇಬಿ ಸೈಜ್ ಬಂದುಬಿಟ್ಟು ಜೀರೋ ನ್ಯೂ ಬರ್ನ್ ಬೇಬಿಯಿಂದ ಒಂದು ಟೂ ಇಯರ್ಸ್ ಬೇಬಿವರೆಗೂ ಹಾಕೋಬೋದು. ನಾನು ಮಾಡುವಂಥ ಫ್ರಾಕಲ್ಲಿ ಟೂ ಇಯರ್ಸ್ ಒಳಗಡೆ ಹಾಕೋಬೋದು. ತುಂಬ ಚೆನ್ನಾಗಿರುತ್ತೆ ಉಲ್ಲನಿಂದ. ಈಗಂತೂ ವಿಂಟರ್ ಟೈಮಲ್ಲಿ ಉಲ್ಲನಿಂದ ಹಾಕೋದ್ರಿಂದ ಬೆಚ್ಚಗಿರುತ್ತೆ ಮಗು. ಹಾಗಾಗಿ ಒಬ್ಬರೇ ನನ್ನ ಹತ್ರ ಫೋರ್ ಫೈವ್ ಫ್ರಾಕ್ನ ಬೈ ಮಾಡಿದ್ದಾರೆ. ಏಕೆಂತ ಅಂದರೆ ಮೊದಲು ಫಸ್ಟ್ ತೊಗೊಂಡ್ರು ತುಂಬ ಇಷ್ಟ ಆಗಿ ಮತ್ತು ಇನ್ನೊಂದು ತೊಗೊಂಡ್ರು, ಅದು ಕಲರ್ ಕಾಂಬಿನೇಷನ್ ಅದು ನೋಡ್ತಿದ್ರೆ ಇನ್ನೊಂದು ಆಸೆ ಆಗ್ತಿತ್ತು. ಹಾಗಾಗಿ ಅವರು ಫೋರ್ ಫ್ರಾಕ್ ಬೈ ಮಾಡಿದ್ದಾರೆ. ಹಾಗೆ ಇದು ಬಂದ್ಬಿಟ್ಟು ಅವ್ರ ರಿಲೇಟಿವ್ಸಲ್ಲಿ ಪಾಪುಗೆ ಗಿಫ್ಟಾಗಿ ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಮಾಡಿ ಆರ್ಡ್ರ್ ಕೊಟ್ಟು ಇದೇ ಕಲರ್ ಕಾಂಬಿನೇಷನ್ ಬೇಕು ಅಂತ ಹೇಳಿ ಮಾಡಿಸ್ಕೊಳ್ಳು ಮಾಡಿಸ್ಕೊಳ್ತಾ ಇದ್ದಾರೆ. ಸೊ ಫೈನಲಿ ಇನ್ನೇನು ಮುಗಿತಾ ಬರ್ತಾ ಇದೆ. ಇನ್ನೇನು ಹೇರ್ ಬ್ಯಾಂಡ್ ಮಾಡಬೇಕು. ಸೊ ಹೇರ್ ಬ್ಯಾಂಡು ಕೂಡ ಮಾಡ್ಕೊಡೋಕೆ ಹೇಳಿದರು, ಹಾಗಾಗಿ ಹೇರ್ ಬ್ಯಾಂಡ್ ಮಾಡಿಕೊಡ್ತಾ ಇದ್ದೀನಿ. ಫ್ರಾಕ್ ಜೊತೆ ಹೇರ್ ಬ್ಯಾಂಡ್ ಆದರೂ ಮಾಡ್ಬೋದು, ಇಲ್ಲ ಅಂದರೆ ಟೋಪಿ ಬೇಕು ಅಂದರೆ ಟೋಪಿ, ಇಲ್ಲ ಹ್ಯಾಟ್ ಯಾವುದಾದ್ರೂ ಮಾಡಿಕೊಡ್ತೀನಿ. ಸೊ ನಿಮಗೆ ಕಲರ್ ಕಾಂಬಿನೇಷನ್ ಯಾವ್ದು ಬೇಕು ಆ ದಾರ ಹೇಳಿದ್ರೆ ನಾನು ಅದೇ ಕಲರಲ್ಲಿ ತಂದು ಮಾಡಿ ಕೊಡ್ತೀನಿ. ಇವಾಗ ಇನ್ನೊಂದು ಸ್ವೆಟರ್ ಕೂಡ ಆರ್ಡ್ರ್ ಬಂದಿದೆ, ಇನ್ನೂ ಕನ್ಫರ್ಮ್ ಆಗಿಲ್ಲ. ಸೊ ಅವ್ರು ಕನ್ಫರ್ಮ್ ಮಾಡಿದ್ಮೇಲೆ ಅದು ಕೂಡ ಮಾಡಿಕೊಡ್ತೀನಿ. ಸೊ ಅವರು ನನ್ನ ಹತ್ರ ಬ ಫ್ರಾಕ್ ಆರ್ಡ್ರ್ ಮಾಡಿದ್ರಲ್ಲ, ಅವರು ಕೂಡ ಬೈ ಮಾಡಿರೋದು, ಅವರು ಬಂದು ರಿಸೀವ್ ಮಾಡ್ಕೊಂಡಿರೋದು ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ಸೊ ವಿಡಿಯೋನ ಕೊನೆ ತನಕ ನೋಡಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನನಗೆ ಡಿ ಎಮ್ ಮಾಡಿ. ಸೊ ಆದಷ್ಟು ನಾನು ನಿಮಗೆ ಯಾವ ಥರ ಬೇಕು ನಾನು ಅದೇ ರೀತಿಲಿ ಹಾಕ್ಕೊಡ್ತೀನಿ.
ಹಾಯ್.
ಸೊ ಫೈನಲಿ ಫ್ರಾಕು ಕೂಡ ರೆಡಿ ಆಗ್ತಾಯಿತ್ತು.
ಬಾಯ್. ರವಿ, A B C ಹೇಳಪ್ಪ.
ಸೊ ನನ್ನ ಮಕ್ಕಳೆಲ್ಲ ಆಟ ತುಂಟಾಟಗಳು ನೋಡ್ತಾ ಇರ್ಬೋದು.
I T B T H G H G I K H K
ಕ್ಯಾಮ್ರಾ ಕೊಟ್ಬಿಟ್ರಂತೂ ಅವ್ರದ್ದೇ ಒಂದು ಇದಾಗ್ಬಿಟ್ಟಿರುತ್ತೆ. ಸೊ ನಾನು ಜಾಸ್ತಿ ಮಕ್ಕಳಿಗೆ ಫೋನ್ ಕೊಡಲ್ಲ, ಬರೀ ಟಿ ವಿ ನೋಡೋದಕ್ಕೆ ಬಿಡೋದು ಜಾಸ್ತಿ. but ನನ್ನ ಫೋನ್ ಮುಟ್ಟೋಕ್ಕೆ ಬಿಡಲ್ಲ, ನನ್ನ ಫೋನ್ ಮುಡೋದು ಮುಟ್ಟೋದು ಇಲ್ಲ. ಏಕೆಂತ ಅಂದರೆ ಅಮ್ಮ ಬೈತಾರಂತ ಅವ್ರಿಗೆ ಗೊತ್ತು.
K.
ಹಾಗಾಗಿ ನನ್ನ ಮಗಳಿಗೆ ವಿಡಿಯೋ ಮಾಡು ಅಂತ ಕೊಟ್ಟಿದ್ನಲ್ವ, ಏನಾದರೂ ಮಾತಾಡು ಅಂತ ಹೇಳಿ ಇದೆ.
ಅಷ್ಟೇನಾ? A B C rhymes ಹೇಳು.
ಹಾಗಾಗಿ ಅವ್ರು ಏನು ಮಾತಾಡ್ತಾ ಇದ್ದಾರೆ ಅಂತ ಸೊ ಹಾಗೆ ಸುಮ್ಮನೆ ನೋಡ್ತಾ ಇದ್ದೆ.
ರೋಲಿ ಪೋಲಿ ರೋಲಿ ಪೋಲಿ ಹೇಳ್ತಾರೆ.
Roly poly, poly,
ಜಾನಿ ಜಾನಿ ಹೇಳಪ್ಪ.
ಹ
ಜಾನಿ ಜಾನಿ ಹೇಳು.
Johnny, Tinga, Tinga, Johnny, Johnny,
Johnny Johnny Johnny
I Papa,
eating sugar, no papa. Telling lies, no papa. Open your mouth, ha ha ha. Ringa ringa ಹೇಳಪ್ಪ. Ringa ringa roses, pocket full roses. Asha Busha ಕೈ down. Twinkle twinkle little star, how I wonder what you are. Up above the like is sun. ಅಮ್ಮ,
Like diamond.
Like and diamond in the sky. Bye ಮಾಡು.
Bye.
ಬಾ. ನಿನ್ನ ಹೆಸ್ರೇನವ?
Bye.
ನೀನ್ ಸ್ಕೂಲಿಗೆ ಹೋಯ್ತ್ಯಾ?
ಏನು ಹೇಳ್ಕೊಡ್ತಾರೆ?
ಹಸಿವಿದೆ.
ಪಾಪು ಇರುತ್ತಾ?
ಆ
ಪಾಪು ಇರುತ್ತಾ?
ಆ
ಪಾಪು ಇರಲ್ವಾ?
ಆ
ಅಕ್ಕನ ಹೆಸರು ಏನಪ್ಪ?
ಅಕ್ಕ ಸುನಕ್ಕ.
ಥೂ, ನನ್ನ ಹೆಸರು ನನ್ನ ಹೆಸರು.
ಇಕ್ಕಕ್ಕ.
ಹಾಂ,
ಕಿಚ್ಚು.
ಅಪ್ಪ ಇಷ್ಟನಾ ಏನ್ ಅಮ್ಮ ಇಷ್ಟನಾ?
ಅಪ್ಪ.
ಅಮ್ಮ ಇಷ್ಟ ಅಲ್ವಾ? ಯಾಕೆ?
ಅಮ್ಮ, ಅಪ್ಪ, ಇಕ್ಕಿ, ಅಮ್ಮ, ನಾನು, ಅಜ್ಜಿ.
ಅಮ್ಮನ ಜೊತೆ ಟೂ ಬಿಡ್ಸೋಣ?
ಅಯ್ಯ.
ನಾ ನಿನ್ನ ಜೊತೆ ಟೂ ಹೋಗು, ನಾನು ಟೂ ಬಿಡವಲ್ಲ ಇವ್ರ ಜೊತೆ.
ಹ್ಞೂ ಆಯ್ತು.
ನೋಡ, ಅಮ್ಮ ಟೂ ಬಿಡ್ತು, ನೀನು ನಿನ್ನ ಜೊತೆ ಬೇಜಾರು ಮಾಡ್ಕೊಂಡೈತೆ. ಅಮ್ಮ ಸೇ ಅನ್ನು
ಕೆ.
ಸೇನಮ್ಮ. ಓ, ಎಷ್ಟು ಅಲ್ಲಿ ಬಿದ್ದಿದೆ? ಒಂದು, ಎರಡು, ಮೂರು. ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಬಿದ್ದಿದೆ. ಅಲ್ಲೋ, See you, bye.
Okay, finally frock ready ಆಯಿತು. ಇನ್ನೊಂದು ಸ್ವಲ್ಪ ಪೆಂಡಿಂಗ್ ಇದೆ, ಎಲ್ಲ ಸ್ವಲ್ಪ ದಾರ ಎಲ್ಲ ನೀಟಾಗಿ ಫಿಟ್ಟಿಂಗ್ ಮಾಡಬೇಕು. ಅದನ್ನೆಲ್ಲ ಮಾಡಿಬಿಟ್ಟು ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ಸೊ ಈ ಕಡೆ ನೋಡ್ತಾ ಇರ್ಬೋದು, ನನ್ನ ಮಕ್ಕಳು ಡೋರಾ ನೋಡ್ತಾ ಇದ್ದಾರೆ. ಆ ಡೋರಾ ಅಂದರೆ ತುಂಬ ಇಷ್ಟಪಟ್ಟು ನೋಡ್ತಾರೆ. ಟಿ ವಿ ಎನಿ ಟೈಮ್ ಅವ್ರಿಗೆ ಡೋರಾ ಇಲ್ಲ ಮಾರ್ಷನ್ the ಬೇರ್ ಇವೆರಡಿದ್ದರೆ ಸಾಕು. ಬಟ್ ನನಗೂ ಕೂಡ ಟಿ ವಿ ನೋಡೋಕ್ಕೆ ಬಿಡೋದಿಲ್ಲ. ಬಟ್ ನನಗೆ ಬೇಕಾಗಿರೋ ಚಾನಲ್ ನಾನು ಹಾಕ್ಕೊಳ್ಳೋದಕ್ಕೂ ಬಿಡೋದಿಲ್ಲ ನನ್ನ ಮಕ್ಕಳು. So any time Chintu T V ಮತ್ತು Peppa Pig and Masha and the Bear ಅಂತ ಹಾಕ್ತಾನೆ ಓಡ್ತಾನೆ ಇರುತ್ತೆ, ಟಿ ವಿ ರನ್ನಿಂಗಲ್ಲೇ ಇರುತ್ತೆ. ಬಟ್ ನನಗಂತೂ ಯಾವುದು ಕೂಡ ನೋಡೋಕ್ಕೆ ಬಿಡಲ್ಲ. ಇನ್ನೇನು ಹೋಗಲಿ ಅಂತ ಹೇಳಿಬಿಟ್ಟು ನನಗೂ ಕೆಲವೊಂದಷ್ಟು ಕೆಲಸ ಇರುತ್ತೆ, ಅದನ್ನು ನಾನು ಮಾಡ್ಕೊಂಡು ಕೂತಿರ್ತೀನಿ. ಇಲ್ಲ ಅಂತ ಅಂದರೆ ಟಿ ವಿನೂ ಇಲ್ಲ ಅಂತ ಅಂದರೆ ನನ್ನ ಮಕ್ಕಳಂತೂ ಏನೊಂದು ಏನು ಮಾಡೋಕ್ಕೆ ಬಿಡೋದಿಲ್ಲ. ಸೊ ನನ್ನ ಮಗಳು ಆ ಥರ ಎಲ್ಲ ಏನಿಲ್ಲ, ಪಾಪ ಅವಳು ಸೈಲೆಂಟು. ಅವರು ಓದೋದಿದ್ರೆ ಓದೋದು, ಬರೆಯೋದು ಅದೇ ಇರುತ್ತೆ. ಬಟ್ ಆದರೂ ನನ್ನ ಮಗ ಅಂತೂ ಬರೆಯೋಕ್ಕೂ ಬಿಡಲ್ಲ, ಓದೋಕ್ಕೂ ಬಿಡಲ್ಲ. ಆ ಥರ ನನ್ನ ಮಗ ತುಂಟ, ತುಂಬ ತುಂಟ ಆಗ್ತಾ ಇದ್ದಾನೆ. ಬಟ್ ಏನು ಮಾಡೋಕ್ಕೂ ಬಿಡೇ ಇಲ್ಲ. ಸೊ ಹಾಗಾಗಿ ನಾನು ಜಾಸ್ತಿ ವ್ಲಾಗ್ಸ್ ಕಡೆ ಇಂಟ್ರೆಸ್ಟು ಕಡಿಮೆ ಆಗೋಗಿದೆ. ಇವಾಗ ಸೊ ಫ್ರಾಕು ಕೂಡ ರೆಡಿ ಆಯಿತು, ಹಾಗೆ ಹೇರ್ ಬ್ಯಾಂಡು ಕೂಡ ಮಾಡಿಬಿಟ್ಟೆ. ಬೇಗನೆ ಆಗೋಗುತ್ತೆ. ಬಟ್ ಏನಂತ ಅಂದರೆ ಸೊ ನನಗೆ ಅದು ಮಾಡಿ ಮುಗಿಸ್ಬಿಡ್ಬೇಕು, ಇಲ್ಲ ಅರ್ಧಂಬರ್ಧ ಕೆಲಸ ಆಗಿಬಿಟ್ರೆ ಅಷ್ಟೊಂದು ನನಗೆ ಮತ್ತೆ ಮಾಡೋದಕ್ಕೆ ಮೂಡ್ ಬರಲ್ಲ. ಸೊ ಫೈನಲಿ ಎಲ್ಲ ಮುಗಿಸ್ಬಿಟ್ಟೆ. ಇವಾಗ ಇನ್ನೊಂದು ಕಡೆ ಇನ್ನು ಟೈಮ್ ಆಗೋಗುತ್ತೆ, ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಅದನ್ನು ಫ್ಲವರ್ ಮಾಡಿದ್ದೀನಲ್ಲ, ಆ ಫ್ಲವರ್ನ ಅಟ್ಯಾಚ್ ಮಾಡಬೇಕು. ಆ ಮುದ್ದೆ ಮಾಡಿಬಿಟ್ಟು ಮಕ್ಕಳಿಗೆ ಊಟ ಎಲ್ಲ ಹಾಕ್ಕೊಟ್ಬಿಟ್ಟು ಅದನ್ನು ಒಂದು ಅಟ್ಯಾಚ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಇವಾಗ ಒಂದು ಕಡೆ ಮುದ್ದೆಗೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ರೈಸಿಗೆ ಇಟ್ಟಿದ್ದೀನಿ. ಸೊ ಅಡುಗೆ ಮಾಡಿಬಿಟ್ಟು ನಂತರ ನಾನು ಅದೇನಿದೆ ಕಂಟಿನ್ಯೂ ಮಾಡ್ತೀನಿ. ಸೊ ಫೈನಲಿ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು. ಸೊ ನಿಮಗೂ ಕೂಡ ಇಷ್ಟ ಆಗುತ್ತೆ. ಬಟ್ ಈ ವಿಂಟರ್ ಟೈಮಲ್ಲಂತೂ ಈ ಥರ ಒಂದು ಉಳ್ಳನಿಂದ ನಾವು ವೇರ್ ಮಾಡಿದ್ರೆ ತುಂಬಾ ಬೆಚ್ಚಗಿರುತ್ತೆ. ಮಗು ಹುಟ್ಟಿದ ಮಗು ತುಂಬ ಚೆನ್ನಾಗಿ ಅಂದರೆ ಹುಲ್ಲನ್ ಒಂಥರ ಬೆಚ್ಚಗಿರುತ್ತೆ. ಹಾಗಾಗಿ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನನಗೆ ಡಿ ಎಮ್ ಮಾಡಿ, ಓಕೆನಾ? ನಿಮ್ಗೆ ಯಾವ ಯಾವ ಥರ ಬೇಕು ಏನಾಯ್ತಾ ಅಂತೇಳಿ ನನಗೆ ಡಿ ಎಮ್ ಮಾಡಿ, ಓಕೆ. ಸೊ ನಾನು ಕೆಲವೊಂದಷ್ಟು ಪಿಕ್ಚರ್ಸ್ನ ಹಾಕ್ತೀನಿ, ಯಾವ್ಯಾವ ಥರ ಎಲ್ಲ ಫ್ರಾಕ್ ಹಾಕಿದ್ದೀನಿ ಅಂತ. ಓಕೆ, ಬನ್ನಿ. ವಿಡಿಯೋ ಇವತ್ತಿನ ಡೇ ಹೇಗೋಗುತ್ತೋ ಫೈನಲಿ ಟೂ ಡೇಸ್ ವ್ಲಾಗ್ನ ಅಪ್ಡೇಟ್ ಮಾಡ್ತೀನಿ. ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ, ಬಟ್ ನಾನು ವಾಯ್ಸ್ ಕೊಟ್ಟು ಮಾತಾಡ್ತಾ ಇದ್ದೀನಿ ಈ ಕಡೆ. ಬಟ್ ಏನು ಮಾಡೋದು, ವಾಯ್ಸ್ ಓವರ್ ಕೊಟ್ಟೆ ಮಾತಾಡಬೇಕಾಗತ್ತೆ. ಬಟ್ ನಾನು ನ್ಯಾಚುರಲಾಗಿ ಮಾತಾಡ್ತೀನಿ ಅಂತ ಅಂದರೂ ಕೂಡ ನನ್ನ ಮನೇಲಿ ವಾಯ್ಸು ತುಂಬ ಎಕೋ ಬರುತ್ತೆ. ಮಕ್ಕಳು ಸೌಂಡಿಂದ ನಿಮಗೂ ಒಂಥರ ಇರಿಟೇಷನ್ ಆಗಬಾರ್ದು ಅಂತ ಹೇಳಿ ನಾನು ವಾಯ್ಸ್ ಕೊಟ್ಟು ಮಾತಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಸೊ ನೀವು ಲೈಕ್ ಮಾಡೋದ್ರಿಂದ ನನಗೊಂದಷ್ಟು ಮೋಟಿವೇಟ್ ಆಗುತ್ತೆ ವಿಡಿಯೋ ಮಾಡೋದಕ್ಕೂ ಕೂಡ, ವ್ಲಾಗ್ಸ್ ಮಾಡೋದಕ್ಕೂ ಕೂಡ. ಸೊ ಲೈಕ್ ಮಾಡಿ, ಹಾಗೆ ನಿಮ್ಮ ಮನಸ್ಸಿಗೆ ಅಭಿಪ್ರಾಯನ ಕಾಮೆಂಟ್ ಮೂಲಕ ತಿಳಿಸ್ಬೋದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ನೋಡಿ, ಈಗ ನಾನು ಔಟ್ಫಿಟ್ ತೋರಿಸ್ತೀನಿ ಫ್ರಾಕು. ಸೊ ಫೈನಲಿ ನೋಡಿ ಈ ರೀತಿಯಾಗಿದೆ. ಕಲರ್ ಕಾಂಬಿನೇಷನ್ ನಿಮಗೆ ಇಷ್ಟ ಆಯಿತಾ, ಹಾಗೆ ಫ್ರಾಕು ಕೂಡ ಇಷ್ಟ ಆಯಿತಾ ಅಂತ ಹೇಳಿ ನನಗೆ ತೋ ಮೆಸೇಜ್ ಹಾಕಿ. ನೋಡ್ತಾ ಇರ್ಬೋದು, ಫ್ಲವರ್ ಕೂಡ ಮಾಡಿದ್ದೀನಿ. ಸೊ ಇನ್ನೊಂದು ಸ್ವಲ್ಪ ಬೀಡ್ ಹಾಕಬೇಕು. ಆ ಬೀಡ್ ಹಾಕ್ಬಿಟ್ಟು ನೀಟಾಗಿ ಹಾಲ್ ಫ್ಲವರ್ನ ಅಟ್ಯಾಚ್ ಮಾಡಿದ್ರೆ ಸೊ ಫೈನಲ್ಲಾಗಿ ಆಗುತ್ತೆ ಫ್ರಾಕು. ಸೊ ಅವರು ಕಸ್ಟಮರ್ ಬಂದು ನನಗಿದೇ ಕಲರ್ ಕಾಂಬಿನೇಷನಲ್ಲೇ ಬೇಕು ಅಂತ ಹೇಳಿ ಅವರು ಆರ್ಡ್ರ್ ಕೊಟ್ಟಿದ್ದು. ನಾನು ಸೇಮ್ ಕಲರೇ ತೊಗೊಂಡ್ಬಂದು ಮಾಡಿರುವಂಥದ್ದು. ಪ್ಯಾಟ್ರನ್ಸು ತುಂಬ ಇದ್ದಾವೆ. ಸೊ ನಾನು ಒಂದು ಹತ್ತು ಹತ್ತು ಹನ್ನೊಂದು ಪ್ಯಾಟ್ರನ್ಸ್ ಹಾಕಿದ್ದೀನಿ. ಆ ಪ್ಯಾಟ್ರನ್ಸಲ್ಲಿ ನಿಮ್ಗೆ ಯಾವ್ದು ಬೇಕೋ ಅದು ಡಿಸೈನ್ಸ್ ಫೋಟೋಸ್ ಕಳಿಸ್ತೀನಿ. ಆ ಡಿಸೈನಲ್ಲಿ ಯಾವ್ದು ಬೇಕೋ ಸೆಲೆಕ್ಟ್ ಮಾಡಿ ಅವರು ಕಳಿಸ್ತಾರೆ. ನಾನು ಅದೇ ಪ್ಯಾಟ್ರನ್ಸಲ್ಲಿ ಹಾಕ್ಕೊಡ್ತೀನಿ. ಇವಾಗ ಓಕೆ, ಇವಾಗ ನಾನು ಮುದ್ದೆಗೆ ಇಟ್ಟಿದ್ದೀನಿ, ಒಂದು ಕಡೆ ಮುದ್ದೆಗೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ರೈಸಿಗೆ ಇಟ್ಟಿದ್ದೀನಿ. ಸೊ ಇವಾಗ ಆಲ್ರೆಡಿ ನಾನು ಸಾಂಬಾರು ಕೂಡ ರೆಡಿ ಮಾಡಿಟ್ಟಿದ್ದೆ. ಬೇಗನೆ ಆಗೋಗುತ್ತೆ ಹಾಲು ಬಜ್ಜಿ ಸಾಂಬಾರು. ಸೊ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ತುಂಬ ಸತಿ ಮಾಡಿದ್ದೀನಿ. ಇನ್ಸ್ಟಂಟಾಗಿ ಏನಾದರೂ ಸಾಂಬಾರು ಮಾಡಬೇಕು, ಏನಪ್ಪ ಮಾಡಲಿ, ತರಕಾರಿ ಇಲ್ಲ ಅಂತ ಏನಾದ್ರು ಟೆನ್ಷನ್ ಇದ್ದರೆ ಸೊ ಈ ರೀತಿಯಾಗಿ ಸಾಂಬಾರು ಮಾಡಿಬಿಡ್ತೀನಿ. ಅಂದರೆ ಬೆಳ್ಳುಳ್ಳಿ ಬಜ್ಜಿ ಅನ್ಬೋದು, ಇಲ್ಲಾಂದರೆ ಹಾಲು ಬಜ್ಜಿ ಸಾಂಬಾರು ಅಂತಲೂ ಅನ್ಬೋದು. ಇದು ನಮ್ಮಮ್ಮ ನನಗೆ ಬಾಂತಿ ಟ ಬಾಂತಿಲಿದ್ದಾಗ ಮಾಡಿಕೊಡೋರು. ಬಟ್ ಆದರೂ ನಮ್ಮ ಮನೇಲಿ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನೀನು ಈ ಥರ ಸಾಂಬಾರು ಮಾಡ್ತಾನೆ ಇರ್ತೀನಿ ನಾನು.
ಸೊ ಇವಾಗ ಮುದ್ದೆ ಬೇಯ್ತಾ ಇದೆ. ಇವಾಗ ನಾನು ಕೆಲವೊಂದಷ್ಟು ಹುಲ್ಲನ್ನು ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಈ ಥರ ನಾನು ಹುಲ್ಲನ್ನು ತೊಗೊಂಬರ್ತೀನಿ. ಇವಾಗ ಹುಲ್ಲನ್ನು ತಂದು ಬರೀ ಮಾಡೋದಷ್ಟೇ ಅಲ್ಲ, ನಮ್ಮ ಕೆಲಸ ತುಂಬ ಇರುತ್ತೆ. ಈ ಥರ ಒಂದು ಕೆ ಜಿ ಲೆಕ್ಕದಲ್ಲಿ ಕೊಟ್ಟಿರ್ತಾರೆ. ನಮಗೆ ಎಷ್ಟು ಕೆ ಜಿ ಬೇಕು ಅಷ್ಟು ಕೆ ಜಿದಲ್ಲಿ ನಾವು ಮಾರ್ಕೆಟಿಂದ ತೊಗೊಂಬರ್ತೀವಿ. ಇದು ಬಂದ್ಬಿಟ್ಟು ತುಂಬ ಕ್ವಾಲಿಟಿ ವೈಸು ನಮಗೆ ಮುಟ್ಟಿದ್ರೇ ಗೊತ್ತಾಗುತ್ತೆ ಸೊ ಯಾವ ಥರ ಅಂತ. ತುಂಬ ಸಾಫ್ಟಾಗಿರುತ್ತೆ. ಕೆಲವೊಂದು ಉಲ್ಲನ್ನು ತುಂಬ ಕಡಿಮೆ ರೇಟಲ್ಲಿ ಸಿಗುತ್ತೆ, ಜಾಸ್ತಿ ರೇಟಲ್ಲಿ ಸಿಗುತ್ತೆ. ನಮಗೆ ಕ್ವಾಲಿಟಿ ವೈಸ್ ಬೇಕು, ತುಂಬ ಲೈಫ್ ಇರಬೇಕು ಅನ್ನೋದಾದರೆ ಕ್ವಾಲಿಟಿ ತೊಗೊಳ್ಬೇಕಾಗತ್ತೆ. ಇದು ಬಂದು ನಾನು ಕ್ವಾಲಿಟಿ ತೊಗೊಂಡಿರೋದು, ತುಂಬ ಚೆನ್ನಾಗಿದೆ ಕಾಟನ್ನು. ಇದನ್ನು ಬಂದು ನಾನು ರೋ ಉಂಡೆ ಮಾಡಬೇಕು ಅಂತ ಅಂದರೆ ತುಂಬಾ ಕಷ್ಟ. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಗಂಟಾಗೋಗ್ಬಿಡುತ್ತೆ. ಆದಷ್ಟು ಕೇರ್ಫುಲ್ಲಾಗಿ ನಾವು ಇದನ್ನು ಉಂಡೆ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿದೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ನಾವು ಯಾವುದೇ ಏನೇ ಒಂದು ಫ್ರಾಕ್ ಮಾಡ್ತೀವಿ ಅಂತಂದರೂ ಒಂದು ಕ್ವಾಲಿಟಿ ನೋಡಿಕೊಂಡು ನಾವು ಉಲ್ಲನ್ನು ತೊಗೋಬೇಕಾಗತ್ತೆ. ಆ ಒಂದು ಲೋಕಲ್ ತೊಗೊಳ್ತೀನಿ ಅಂತ ಅಂದರೆ ವೇಸ್ಟೇನೆ, ನಾವು ಕಷ್ಟಪಟ್ಟು ಮಾಡಿರೋದಕ್ಕೂ ವೇಸ್ಟೇ. ಯಾರೇ ಕಸ್ಟಮರು ಕೂಡ ಅಷ್ಟೊಂದು ಲೈಕ್ ಮಾಡಲ್ಲ, ಅಂದರೆ ನಮಗೆ ಆರ್ಡ್ರು ಕೂಡ ಬರೋದಿಲ್ಲ. ಆದಷ್ಟು ನಾವು ಉಲ್ಲನ್ನು ಕೂಡ ಅಷ್ಟೇ ತುಂಬ ಕ್ವಾಲಿಟಿ ವೈಸೇ ನಾವು ತೊಗೊಳ್ಬೇಕಾಗತ್ತೆ. ಇವಾಗ ನಾನು ಆಲ್ಮೋಸ್ಟ್ ಸ್ವಲ್ಪ ಬೇಕು ಅಂತ ಹೇಳಿ ತರಿಸ್ಕೊಂಡಿದ್ದೆ, ಹೇರ್ ಬ್ಯಾಂಡಿಗೆಲ್ಲ ಬೇಕು ಅಂತ ಹೇಳಿ ಖಾಲಿ ಆಗೋಗಿತ್ತು. ಮತ್ತೆ ತರಿಸ್ಕೊಂಡು ರೋಲ್ ಮಾಡಿ ಇಟ್ಟಿದ್ದೀನಿ. ಮತ್ತೆ ಇನ್ನೊಂದೆರಡು ಕಲರ್ ಇದೆ, ಸೊ ಅದನ್ನು ಕೂಡ ಹಂಗೆ ರೋಲ್ ಮಾಡಿ ರೆಡಿ ಮಾಡ್ಕೊಳ್ಬೇಕು. ಸೊ ಇದು ಬಂದು ಕೆ ಜಿ ಲೆಕ್ಕದಲ್ಲಿ ಸಿಗುತ್ತೆ ನಿಮಗೆ. ರೇಟು ತುಂಬ ಡಿಪೆಂಡ್ ಆಗಿರುತ್ತೆ, ಒಂದೊಂದು ರೇಟ್ ಒಂದೊಂದು ಉಲ್ಲನ್ನು ಒಂದೊಂದು ಥರ ರೇಟ್ ಆಗಿರುತ್ತೆ. ಸೊ ಫೈನಲಿ ನೋಡ್ತಾ ಇರ್ಬೋದು ಔಟ್ಫಿಟ್ ಯಾವ ರೀತಿಯಾಗಿದೆ ಅಂತ. ಫೈನಲಿ ಏರ್ ಬ್ಯಾಂಡ್ ಫ್ಲವರ್ ಕೂಡ ಅಟ್ಯಾಚ್ ಮಾಡಿದ್ದಾಯಿತು. ಸೊ ಫೈನಲ್ ಲುಕ್ ಈ ರೀತಿಯಾಗಿ ಕಾಣಿಸ್ತಾ ಇದೆ. ವಿಡಿಯೋನ ಕೊನೆ ತನಕ ನೋಡಿ. ಇದೇ ವಿಡಿಯೋದಲ್ಲಿ ನಾನು ಕೆಲವೊಂದಷ್ಟು ನಾನು ವಿಡಿಯೋ ಹಾಕ್ ಫೋಟೋ ಪಿಕ್ಚರ್ ಹಾಕ್ತೀನಿ. ನನ್ನ ಹತ್ರ ಬೈ ಮಾಡಿರೋ ಪಾಪುಗೂ ಕೂಡ ವೇರ್ ಮಾಡಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಪಾಪು ಅಂತಲೂ ಕೂಡ ಶೇರ್ ಮಾಡ್ತೀನಿ. Welcome back. So ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ವ್ಲಾಗಲ್ಲಿ ಬೆಳಗ್ಗೆ ಇವತ್ತು ನಾನ್ ವೆಜ್ ಏನೂ ಮಾಡಿಲ್ಲ. ಸೊ ನನ್ನ ಮನೆಯವರು ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಅವರು ಬೇಗನೆ ಹೊರಟರು. ಹಾಗಾಗಿ ನಾನು ನನ್ನ ಮಕ್ಕಳು ಇಷ್ಟೇ. ಹಾಗಾಗಿ ಮಮ್ಮಿ ಇವತ್ತು ಮ್ಯಾಗಿ ಮಾಡಿ ಅಂತ ಕೇಳ್ತಾಯಿದ್ರು ಇಬ್ಬರು ಮಕ್ಕಳು ಕೂಡ. ಸೊ ನಾನು ತುಂಬ ಕಡಿಮೆನೇ. ಹಾಗೆ ಮೊನ್ನೆ ಸ್ವಲ್ಪ ಹೊರಗಡೆ ಹೋಗಿದ್ವಿ, ಡಿ ಮಾರ್ಟ್ಗೆ ಹೋಗಿದ್ವಿ ಅಲ್ವಾ, ಹಾಗಾಗಿ ಸೊ ಮ್ಯಾ ನೂಡಲ್ಸ್ ತೊಗೊಂಡ್ವಿ. ಸ್ವಲ್ಪ ಬೈ ಒನ್ ಗೆಟ್ ಒನ್ ಇತ್ತಲ್ವ, ಹಾಗಾಗಿ ತೊಗೊಂಡ್ವಿ. ಬಟ್ ತುಂಬ ಕಡಿಮೆ ನಾನು ಮಾಡೋದು, ಹಾಗಾಗಿ ಮಕ್ಕಳು ಕೇಳ್ತಿದ್ರಲ್ವ ಅಂತ ಹೇಳ್ಬಿಟ್ಟು ತರಿಸ್ಕೊಂಡೆ. ತರಿಸಿ ಇವತ್ತು ನೂಡಲ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ನನ್ನ ಮಗ ಅಂತೂ ಅವನಿಗೆ ಮ್ಯಾಗಿ, ನನ್ನ ಮಗಳಿಗೆ ನನ್ನ ಮಗುಗೆ ತುಂಬಾ ಇಷ್ಟ. ಹಾಗಾಗಿ ಇವತ್ತು ಮ್ಯಾಗಿ ಮಾಡ್ತಾಯಿದ್ದೀನಿ. ಶೋ ಹೊರಗಡೆ ಮಾತ್ರ ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿದೆ, ಫುಲ್ ಮೋಡ ಆಗಿಬಿಟ್ಟಿದೆ. ನಾನು ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ತಾ ಇರೋದು. ಆನಿಯನ್ ಹಾಕಿ ಅಷ್ಟೇ ಮಾಡ್ತಾ ಇರೋದು. ಈ ಸತಿ ಯಾವುದೇ ಥರದ ವೆಜಿಟೇಬಲ್ ಏನೂ ಹಾಕ್ತಾಯಿಲ್ಲ. ವೆಜಿಟೇಬಲ್ ಇದೆ, ಬಟ್ ವೆಜಿಟೇಬಲ್ ಬೇಡ ಅನ್ನಿಸ್ತು, ಬರೀ ಆನಿಯನ್ ಹಾಕಿ ಮಾಡೋಣ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಈ ಥರ ಮಾಡಿ ತುಂಬ ಟೇಸ್ಟಿಯಾಗಿರುತ್ತೆ. ಏನಿಲ್ಲ, ನೂಡಲ್ಸ್ನ ಒಂದು ಪಾತ್ರೆಯಲ್ಲೇ ಬೇಯಿಸ್ಕೊಳ್ಬೇಕಾಗತ್ತೆ. ಇನ್ನೇನು ಕುದಿ ಬರ್ತಿದೆ ಅನ್ನೋ ಟೈಮ್ಗೆ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಜ ಒಂದು ಜಾಲ್ರಿಗೆ ಹಾಕೊಂಬಿಟ್ರೆ, ತಣ್ಣೀರನ್ನ ಹಾಕ್ಬಿಟ್ರೆ ಏನಾಗುತ್ತೆ, ಈ ರೀತಿಯಾಗಿ ಉದುರುದ್ರವಾಗೆ ಬರುತ್ತೆ. ಸೊ ನಾನು ಆಲ್ರೆಡಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ನೋಡೋಣ ಈ ನೆಕ್ಸ್ಟ್ ಟೈಮಲ್ಲಿ ನಾನು ತೋರಿಸ್ತೀನಿ ನಾನು ಯಾವ ರೀತಿ ಮಾಡ್ತೀನಿ ಅಂತ. ಜಸ್ಟ್ ಈಗ ನಾನು ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಗೆ ಹಸಿಮೆಣಸಿನ್ಕಾಯಿನ ಹಾಕ್ಬಿಟ್ಟು ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊಂಡ್ಮೇಲೆ ಇವಾಗ ನಾನು ಇದಕ್ಕೆ ನೂಡಲ್ಸ್ ಏನು ಬೇಯಿಸ್ಕೊಂಡಿರ್ತೀನಿ ಅದನ್ನು ಹಾಕ್ಬಿಟ್ಟು, ಮತ್ತು ನೂಡಲ್ಸ್ ಪೌಡರ್ ಏನು ಬರುತ್ತೆ ಅದನ್ನು ಸ್ವಲ್ಪ ಜರಡಿ ಮಾಡಿಬಿಟ್ಟು ಹಾಕ್ಕೊಳ್ತೀನಿ. ಡೈರೆಕ್ಟಾಗಿ ಹಾಕಲ್ಲ, ಟೇಸ್ಟಿಂಗ್ ಪೌಡರ್ ಹಾಕಿರ್ತಾರೆ, ಹಾಗಾಗಿ ಸೊ ಜರಡಿ ಮಾಡಿಬಿಟ್ಟು ಏನು ಪೌಡರ್ ಬರುತ್ತೆ ಅದನ್ನು ಹಾಕ್ಬಿಟ್ಟು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ತುಂಬ ರುಚಿಕರವಾದಂತಹ ನೂಡಲ್ಸ್ ರೆಡಿ ಆಯಿತು. ಸೊ ನನ್ನ ಮಕ್ಕಳು ಕೂಡ ವೆಯ್ಟ್ ಮಾಡ್ತಾಯಿದ್ದಾರೆ ಮ್ಯಾಗಿ ಹಾಕ್ಕೊಡ್ಲಿ ಅಂತ. ಸೊ ಫೇವ್ರೇಟ್ ಅಂತಲೇ ಹೇಳ್ಬೋದು. ಬಟ್ ನಮ್ಮ ಮನೆಯವ್ರು ಇಲ್ಲ ಅಲ್ವಾ, ಹಾಗಾಗಿ ಇವತ್ತು ನಾನು ನೂಡಲ್ಸ್ ಮಾಡಿಕೊಂಡೆ. ಸೊ ನಮ್ಮ ಮನೆಯವ್ರು ಜಾಸ್ತಿ ಹೊರಗಡೆ ಔಟ್ಸೈಡ್ ಹೋದಾಗಲೇ ನಾನು ಈ ಥರ ಮಾಡೋದು. ಸೊ ಮಕ್ಳಿಗೂ ಕೂಡ ತುಂಬ ಇಷ್ಟ ಆಯಿತು. ತುಂಬ ದಿನ ಆಗಿತ್ತು ಅವ್ರಿಗೆ ಮ್ಯಾಗಿ ಮಾಡಿಕೊಟ್ಟು. ತುಂಬ ದಿನದ ಮೇಲೆ ಕೇಳಿದ್ರಲ್ವ, ಇವತ್ತು ಮಾಡೋಣ ಅಂತ ಹೇಳಿ ಮಾಡಿಕೊಟ್ಟೆ. ಬಟ್ ಇವತ್ತು ನಾನ್ ವೆಜ್ ಏನಿಲ್ಲ, ಸಂಜೆ ಮೇಲೆ ಏನಾದರೂ ಮಾಡಬೇಕು, ಪ್ಲ್ಯಾನ್ ಏನೂ ಇಲ್ಲ ಇವತ್ತು Sunday special. Okay, welcome back. ಇದು ಬಂದು ಮಂಡೇ. ಸೊ ಮಂಡೇ ನಾನು ನಿಮಗೆ ಹೇಳಿದ್ದೆ ಅಲ್ವಾ, ಅವರು ಫ್ರಾಕ್ನ ಬಂದು ರಿಸೀವ್ ಮಾಡ್ತಾರಂತ ಹೇಳಿಬಿಟ್ಟು. ಸಂಡೇ ಅವರು ಬರೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಮಂಡೇ ಬಂದಿದ್ದಾರೆ. ಮಂಡೇ ಬಂದು ಅವರು ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಬಂದರು. ಸೊ ತುಂಬಾ ಇಷ್ಟಪಟ್ಟು ತುಂಬ ಚೆನ್ನಾಗಿ ಬಂದಿದೆ. ನಾನು ಎಲ್ಲಿಲ್ಲ ಎಲ್ಲಿರೋ ಕಲರಲ್ಲಿ ನೀವು ಕಲರ್ ಕಾಂಬಿನೇಷನ್ ಚೆನ್ನಾಗಿ ಮಾಡಿ ಕೊಟ್ಟಿದ್ದೀರಾ, ನನಗಂತೂ ತುಂಬಾ ಇಷ್ಟ ಆಯಿತು ಅಂತ ಹೇಳ್ತಾ ಇದ್ದಾರೆ. ಸೊ ನಿಮಗೆ ಈಗ ಅನ್ನಿಸ್ತು ಫ್ರಾಕ್ ಇಷ್ಟ ಆಯಿತಾ ಅಂತ ಹೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅವ್ರು ಹೇಳಿರೋ ಥರನೇ ಮಾಡಿಕೊಟ್ಟಿದ್ದೀನಿ hair band. So and frock colour combination ಅವ್ರು ಹೇಳಿರೋ ಕಲರಲ್ಲೇ ನಾನು ಮಾಡಿಕೊಟ್ಟಿದ್ದೀನಿ. ಹಾಗೆ ಅವ್ರು ಹೇಳಿರೋ ಡೇಟಲ್ಲಿ ಕೂಡ ನಾನು ಮಾಡಿ ಕೊಡ್ತಾಯಿದ್ದೀನಿ. ಸೊ ಅವ್ರಿಗೆ ತುಂಬಾ ಇಷ್ಟ ಆಯಿತು. ಇವರೇನೆ ಇದು ಬಂದುಬಿಟ್ಟು ಐದನೇ ಫ್ರಾಕ್ನ ಬೈ ಮಾಡ್ತಾ ಇರೋದು. ಇವಾಗ ನಾನು ಸೈಡಲ್ಲಿ ಪಿಕ್ಚರ್ ಹಾಕ್ತೀನಿ ನೋಡಿ, ನಿಮ್ಗೆ ಯಾವ ಫ್ರಿಕ್ ಫ್ರಾಕ್ ಇಷ್ಟ ಆಯಿತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ ಕಲರ್ ಕಾಂಬಿನೇಷನ್.